ನಾನು ಬಹಳ ಅಧ್ಯಯನ ಮಾಡಿದಾಗ ಯೋಜನೆಯಲ್ಲಿ ತಿಳ್ಕೊಂಡು ಬಂದಿರತಕ್ಕಂಥದ್ದು, ಪ್ರಥಮವಾಗಿ ಗ್ರಾಮಾಭಿವೃದ್ಧಿ ಯೋಜನೆಯಿಂದ ಪ್ರಾರಂಭವಾದ ಚಳುವಳಿ ಪ್ರಗತಿ ಬಂಧು ಸಂಘಗಳ ಒಂದು ರಚನೆ ಮತ್ತು ಅವುಗಳ ಒಂದು ಪ್ರಗತಿ ಬಂಧು ಸಂಘಗಳ ಚಳುವಳಿ. ಪ್ರಗತಿ ಬಂಧು ಅಂದರೆ ಇವತ್ತು ರೈತರ ಒಂದು ಸ್ವಸಹಾಯ ಸಂಘವನ್ನು ಪ್ರಗತಿ ಬಂಧು ಅಂತ ಹೇಳ್ತೇವೆ. ಆ ಕಾಲದಲ್ಲಿ ಸಾಮಾನ್ಯ ಜನರಲ್ಲಿ, ಬಡವರಲ್ಲಿ ಭೂಮಿ ಇತ್ತು, ಆದರೆ ಅದನ್ನು ವ್ಯವಸಾಯ ಮಾಡಲಿಕ್ಕೆ ಅವ್ರಿಗೆ ಶಕ್ತಿ ಇರಲಿಲ್ಲ. ಯಾಕಂದ್ರೆ ಒಂದು ವ್ಯವಸಾಯ ಮಾಡಬೇಕಂದ್ರೆ ಅದಕ್ಕೆ ಹಣ ಬೇಕು. ಅವ್ರ ಹಣವನ್ನು ಒದಗಿಸುವ ಶಕ್ತಿ ಅವ್ರಿಗೆ ಇರಲಿಲ್ಲ. ಯಾಕಂದರೆ ಅವರಿಗೆ ಕುಟುಂಬ ನಿರ್ವಹಣೆ, ದಿನನಿತ್ಯದ ಒಂದು ಆಹಾರವೇ ಒಂದು ಅವರಿಗೆ ಬಹಳ ಸಂಕಷ್ಟದಲ್ಲಿದ್ದರು, ಕಷ್ಟದಲ್ಲಿದ್ದರು. ಇನ್ನೊಬ್ಬರು ಮನೆಯ ಕೆಲಸವನ್ನು ಮಾಡಿ ಅಲ್ಲಿ ಸಿಗುವ ಒಂದು ಆದಾಯದಲ್ಲಿ ಸಣ್ಣ ಮೊತ್ತದ ಕೂಲಿ ಇರ್ಬೋದು, ಅಥವಾ ಹಿಂದೆ ಅಕ್ಕಿಯನ್ನು ಕೊಡ್ತಾ ಇದ್ರು ಕೆಲಸ ಮಾಡಿದಾಗ, ಅದರಿಂದ ಅವರ ಜೀವನ, ಹೆಂಡತಿ ಮಕ್ಕಳನ್ನು ನೋಡ್ಕೊಳ್ಬೇಕಿತ್ತು.
ಹ್ಮ್ ಹೌದು.
ತಿನ್ನುವ ಕೈ ನಾಲ್ಕಾರು ಹತ್ತಾರು ಇರ್ತಕ್ಕಂಥ ಕುಟುಂಬಗಳು.
ಹೌದು.
ಆ ಸಂದರ್ಭದಲ್ಲಿ ಅವರು ಒಂದು ದಿನ ಕೆಲಸವನ್ನು ನಿಲ್ಲಿಸಿದ್ರು ಕೂಡ ಕುಟುಂಬ ಉಪವಾಸದಲ್ಲಿ ಬೀಳಬೇಕಾಗಿರ್ತಕ್ಕಂಥದ್ದು.
ಹೌದು.
ಬೇರೆ ಅವರ ಸಾಮಾಜಿಕ ಅವಶ್ಯಕತೆಗಳನ್ನ ಪೂರೈಸುವಂಥ ಸಾಧ್ಯತೆಯೇ ಇರಲಿಲ್ಲ. ಆ ಸಂದರ್ಭದಲ್ಲಿ ಗಮನಿಸಿರ್ತಕ್ಕಂಥ ಒಂದು ಬಹಳ ದೊಡ್ಡ ಚಿಂತನೆ ಏನಂದರೆ, ಜನರಲ್ಲಿ ಭೂಮಿ ಇದೆ, ಆದರೆ ಅದು ಹಡಿಲು ಬಿದ್ದಿದೆ, ಅವರಲ್ಲಿ ಶಕ್ತಿ ಇಲ್ಲ. ಅದಕ್ಕೋಸ್ಕರ ಈ ಸಂಸ್ಥೆಯ ಅಧ್ಯಕ್ಷರು ಏನು ಯೋಚನೆ ಮಾಡಿದ್ರಂದರೆ, ಇವರಿಗೆ ಭೂಮಿಯನ್ನು ಇವರು ವ್ಯವಸಾಯ ಮಾಡಬೇಕಂದ್ರೆ ಇವರ ಕುಟುಂಬದ ನಿರ್ವಹಣೆಯನ್ನು ಇನ್ನೊಂದು ವ್ಯವಸ್ಥೆಯಲ್ಲಿ ನೋಡ್ಕೊಳ್ಬೇಕಾಗತ್ತೆ. ಅದಕ್ಕೋಸ್ಕರ ನೀವು ಭೂಮಿಯ ವ್ಯವಸಾಯ ಮಾಡಿ, ನೀವು ಎಷ್ಟು ವ್ಯವಸಾಯ ಮಾಡ್ತೀರಿ, ನಿಮ್ಮ ಆ ಒಂದು ಕಾಲಾವಧಿಯಲ್ಲಿ ಆ ಒಂದು ವ್ಯವಸ್ಥೆಯಲ್ಲಿ ನಿಮ್ಮ ಕುಟುಂಬದ ನಿರ್ವಹಣೆಗೆ ಬೇಕಾಗಿರ್ತಕ್ಕಂಥ ದವಸ ಧಾನ್ಯಗಳು, ವಸ್ತುಗಳನ್ನು ಕ್ಷೇತ್ರದಿಂದ ಕೊಡುವಂಥ ವ್ಯವಸ್ಥೆ ಮಾಡಿದ್ರೆ it's complete charity work.
ಹ್ಮ್. Okay.
ಅಂದರೆ ಅವರೊಂದು ಎರಡು ಎಕರೆ ಭೂಮಿ ಇದೆ, ಅದರಲ್ಲಿ ನಾನೊಂದಿಷ್ಟು ಕೃಷಿ ಮಾಡ್ತೇನೆ, ಒಂದಿಷ್ಟು ತರಕಾರಿ ಬೆಳಿತೇನೆ, ಒಂದಿಷ್ಟು ದೀರ್ಘಾವಧಿ ಬೆಳೆಗಳನ್ನು ಮಾಡ್ತೇನೆ. ಎರಡು ರೀತಿಯಲ್ಲಿ ವಿಂಗಡಣೆ ಮಾಡಿದರೆ ನಿತ್ಯ ಆದಾಯ ತರ್ತಕ್ಕಂಥ ಬೆಳೆಗಳನ್ನು ನೀವು ಬೆಳೆಸಿ ಅದ್ರಲ್ಲಿ ನಿತ್ಯ ಆದಾಯ ಬರುತ್ತೆ.
ಓಕೆ. ಹೌದು.
ತರಕಾರಿಗಳಿರ್ಬೋದು, ಹೂವುಗಳಿರ್ಬೋದು, ಬೇರೆ ವ್ಯವಸ್ಥೆಗಳು. ದೀರ್ಘಾವಧಿಯ ಒಂದು ಬೆಳೆಗಳನ್ನು ನೀವು ಬೆಳೆಸಿ. ಈ ರೀತಿ ಮಾಡುವಾಗ ಈ ಒಂದು ವ್ಯವಸ್ಥೆಯಲ್ಲಿ ಅವರಿಗೆ ಕುಟುಂಬದ ನಿರ್ವಹಣೆಗೆ ಬೇಕಾಗಿರ್ತಕ್ಕಂಥ ಆಹಾರದ ದವಸ ಧಾನ್ಯಗಳು, ಕೆಲವು ಪರಿಕರಗಳನ್ನು ಕ್ಷೇತ್ರದಿಂದ ಕೊಡಲಾಯಿತು. ಆಗೇನು ಮಾಡಿದ್ರು ಅವರು ಸಂಪೂರ್ಣ ಈ ಒಂದು ಕೂಲಿಗೆ ದಿನನಿತ್ಯವೂ ಕೂಲಿ ಹೋಗಿ ಕುಟುಂಬ ನಿರ್ವಹಣೆ ಮಾಡ್ತಕ್ಕಂಥ ವ್ಯವಸ್ಥೆ ಬದಲಾಗಿ ತಮ್ಮ ಭೂಮಿಯನ್ನು ಅವರು ಅಭಿವೃದ್ಧಿಪಡಿಸ್ಲಿಕ್ಕೆ ಪ್ರಾರಂಭ ಮಾಡಿದರು.
ಹೌದು.
ಒಂದು ಆರು ತಿಂಗಳವರೆಗೆ ಅವರು ಒಂದು ತರಕಾರಿಗಳನ್ನು ಬೆಳೆಯುವಂಥದ್ದು ವ್ಯವಸ್ಥೆಯಲ್ಲಿ ಅವ್ರಿಗೆ ಸ್ವಲ್ಪ ಆದಾಯ ಬಂತು. ಅವರ ದೀರ್ಘಾವಧಿ ಬೆಳೆಗೂ ಬೇಕಾಗಿರ್ತಕ್ಕಂಥ ಸಸಿಗಳನ್ನು, ಕೃಷಿ ಉಪಕರಣಗಳನ್ನು ಕ್ಷೇತ್ರದಿಂದ ಕೊಡ್ಲಿಕ್ಕೆ ಪ್ರಾರಂಭ ಮಾಡಿದರು.
ಹ್ಮ್.
ಒಟ್ಟಿನಲ್ಲಿ ಸಾವಿರಾರು ಎಕರೆ ಪ್ರದೇಶಗಳು ಹಡಿಲು ಬಿದ್ದ ಭೂಮಿಗಳು ಕೃಷಿ ಚಟುವಟಿಕೆಗಳು ಪ್ರಾರಂಭ ಆಯಿತು, ಅವರ ಇನ್ಕಮ್ ಬರ್ಲಿಕ್ಕೆ ಪ್ರಾರಂಭ ಆಯಿತು. ಆಗ ಒಂದು ಸ್ವಸಹಾಯ ಸಂಘದ ಚಳುವಳಿಯನ್ನು ಚಿಂತನೆ ಮಾಡಿ ಪ್ರಾರಂಭಿಸಿದರು.
ಓಕೆ.